ಇಷ್ಟು ದಿನ ಬೆಂಗಳೂರಿನಲ್ಲಿ ಟೋಯಿಂಗ್ ಮಾಡೋ ಹಾಗಿಲ್ಲ ಅನ್ನುವಂಥ ಆದೇಶ ಇತ್ತು. ಬಟ್ ಇನ್ನು ಮುಂದೆ ಮತ್ತೆ ಟೋಯಿಂಗ್ ಅಸ್ತ್ರ ಬಳಕೆ ಮಾಡೋದಕ್ಕೆ ನಿರ್ಧಾರ ಆಗಿದೆ. ಹಾಗಾಗಿ ಬೆಂಗಳೂರಿನ ಬಹುತೇಕ ರಸ್ತೆಗಳಲ್ಲಿ ಬೇಕಾಬಿಟ್ಟಿಯಾಗಿ ವಾಹನ ಸವಾರರು ವಾಹನಗಳನ್ನು ನಿಲುಗಡೆ ಮಾಡೋಕ್ಕೂ ಮುನ್ನ ನೂರು ಸಲ ಯೋಚನೆ ಮಾಡಬೇಕು. noparking board ಇದೆಯಾ, ಇಲ್ಲಿ ನಿಲ್ಸಿದ್ರೆ ಟೋಯಿಂಗ್ ಆಗುತ್ತಾ ಗಾಡಿ ಗಾಡಿ ಟೋಯಿಂಗ್ ಆಗ್ಬಿಟ್ರೆ ನಿಮಗೆ ಸಮಸ್ಯೆಗಳು. ಯಾಕಂದ್ರೆ ಬೇಕಾಬಿಟ್ಟಿಯಾಗಿ ಟೋಯಿಂಗ್ ಮಾಡ್ತಾರೆ, ಅದರಿಂದ ವಾಹನಗಳಿಗೆ ಡ್ಯಾಮೇಜ್ ಆಗ್ತಾ ಇದೆ. ಇದರಿಂದ ನಾವು ದುಡ್ಡು ಕೊಟ್ಟು ಲೋನ್ ಮಾಡಿಕೊಂಡು ವಾಹನಗಳನ್ನ ಖರೀದಿ ಮಾಡಿರ್ತೀವಿ ಅಂತ ಜನಸಾಮಾನ್ಯರೇ ಈ ಹಿಂದೆ ಆಕ್ರೋಶ ವ್ಯಕ್ತಪಡಿಸಿದ್ರಿ. ಇಷ್ಟೆಲ್ಲ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ತಾತ್ಕಾಲಿಕವಾಗಿ ಟೋಯಿಂಗ್ ಅನ್ನ ನಿಲ್ಲಿಸಲಾಗಿತ್ತು. ಬಟ್ ಇನ್ನು ಮುಂದೆ ಕಂಡ ಕಂಡಲ್ಲಿ ವಾಹನಗಳನ್ನ ನಿಲ್ಲಿಸಬೇಕು ಅಂದ್ರೆ ಎಚ್ಚರಿಕೆಯಿಂದ ಇರಬೇಕು. ಟೋಯಿಂಗ್ ಮಾಡುವ ಬಗ್ಗೆ ಬಿಬಿಎಂಪಿ ಮಾಹಿತಿ ಕೊಟ್ಟಿದೆಯಂತೆ. ಬೆಂಗಳೂರಿನಲ್ಲಿ traffic ಕಡಿವಾಣಕ್ಕೆ ಮತ್ತೆ ಟೋಯಿಂಗ್ ಮಾಡ್ತೀವಿ ಅಂತ ಈ ಹಿಂದೆ ಡಿಸಿಎಂ dkshivakumar ಕೂಡ ಹೇಳಿದ್ರು. traffic ಸಮಸ್ಯೆಗೆ ಮುಕ್ತಿ ಕಾಣಿಸುವುದಕ್ಕೆ ಬಿಬಿಎಂಪಿ ಸದ್ಯ ಸಜ್ಜಾಗಿದ್ದು, ನಗರಾಭಿವೃದ್ಧಿ ಇಲಾಖೆ ಸೂಚನೆಯ ಮೇರೆಗೆ ಬಿಬಿಎಂಪಿ ಟೋಯಿಂಗ್ ಮಾಡಲಿದೆ ಎನ್ನಲಾಗ್ತಾ ಇದೆ. ಸಂಚಾರ ದಟ್ಟಣೆ ಸಮಸ್ಯೆಗೆ ಕಡಿವಾಣ ಹಾಕುವುದಕ್ಕೆ ಪೊಲೀಸರು ಹೊಸದೊಂದು ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಿಬಿಎಂಪಿ ವತಿಯಿಂದ ಟೋಯಿಂಗ್ ಮಾಡಿಸಿ ಪಾಲಿಕೆ ಜಾಗದಲ್ಲೇ ಪಾರ್ಕ್ ಮಾಡಿಸಲಿದ್ದಾರೆ.